ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ಮಸಾಲೆ ರೊಟ್ಟಿ ಮಾಡೋಣ ಅಂತ. ಮಸಾಲೆ ರೊಟ್ಟಿ ಅಥವಾ ಸೊಪ್ಪಿನ ರೊಟ್ಟಿ. ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಇದನ್ನೆಲ್ಲನೂ ತಗೊಂಡು ಚೆನ್ನಾಗಿ ತೊಳೆದು, ನುಗ್ಗೆ ಸೊಪ್ಪಲ್ಲಿ ಎಳೆ ಸೊಪ್ಪುಗಳನ್ನ ತಗೊಳ್ಳಿ, ರೊಟ್ಟಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ತೊಳೆದು ಸೋಸ್ಕೊಂಡು ಸಣ್ಣ ಕಚ್ಕೋಬೇಕು. ನುಗ್ಗೆ ಸೊಪ್ಪನ್ನ ಕಡ್ಡಿ ಸಮೇತ ಬಿಡಿಸ್ಕೋಬೇಡಿ, ಬರೀ ಎಲೆ ಎಲೆಗಳ ಸಮೇತ ಬಿಡು ಬಿಡು ಬಿಡಿಸ್ಕೊಳ್ಳಿ. ಚೆನ್ನಾಗಿ ತೊಳೆದ ನಂತರ ಒಂದೆರಡು ಈರುಳ್ಳಿ, ಅದನ್ನು ಸೊಪ್ಪನ್ನ ಸೋರಕ್ಕೆ ಹಾಕಿ. ಅಷ್ಟರೊಳಗೆ ನಾವು ಈರುಳ್ಳಿ ಹೆಚ್ಕೊಳ್ಳೋಣ. ಈರುಳ್ಳಿನೂ ಅಷ್ಟೇ ನಾವು ಸಣ್ಣ ಕಚ್ಕೋಬೇಕು, ಯಾಕೆಂದರೆ ರೊಟ್ಟಿ ಮಾಡೋದಲ್ವ, ನಾವೇನು ಇದನ್ನು ಒಗ್ಗರಣೆ ಹಾಕಲ್ಲ, ಹಾಗೆ ಹಸಿ ಹಸಿನೇ ಹಾಕೊಂಡ್ರೆ ಇದನ್ನು ಸಣ್ಣ ಕಚ್ಕೊಳ್ಳಿ. ಸೊಪ್ಪು ಈರುಳ್ಳಿ ಎಲ್ಲನೂ ಸಣ್ಣ ಕಚ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ತಗೊಳ್ಳಿ, ಉಪ್ಪಿನ ಪುಡಿ ತಗೊಳ್ಳಿ. ಅದಕ್ಕೆ ಈರುಳ್ಳಿ ಹಾಕಿ ಈರುಳ್ಳಿನ ಚೆನ್ನಾಗಿ ಕಲಿಸ್ಬೇಕು, ಯಾಕೆಂದರೆ ಅದು ಬಿಡಿ ಬಿಡಿ ಆಗಬೇಕು. ಬಿಡಿ ಬಿಡಿ ಆದ್ರೇ ಚೆನ್ನಾಗಿ ರೊಟ್ಟಿ ತಟ್ಟೋಕ್ಕೆ ಬರುತ್ತೆ, ಇಲ್ಲಾಂದರೆ ದಪ್ಪ ದಪ್ಪ ಈರುಳ್ಳಿಗಳೇ ಸಿಗ್ತಾ ಇರುತ್ತೆ. ಅದ ನಂತರ ಹಚ್ಚಿರೋ ಸೊಪ್ಪನ್ನ ಹಾಕ್ಕೊಂಡು ಸೊಪ್ಪು ಮತ್ತು ಈರುಳ್ಳಿ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಸ್ಟಾರ್ಟಿಂಗು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊಪ್ಪು ಈರುಳ್ಳಿ ಎಲ್ಲ ಬಿಡಿ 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 ಆಗಬೇಕು. ಮಧ್ಯ ಮಧ್ಯದಲ್ಲಿ ಒಂದೊಂದು ಕಡ್ಡಿ ಥರ ಸಿಗ್ತಾಯಿದೆ, ಅದನ್ನು ತೆಗ್ದಾಕ್ತಾಯಿದ್ದೀನಿ ಅಷ್ಟೇ ನಾನು. ಆದರೆ ಸಣ್ಣ ಕಚ್ಕೊಳ್ಳಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಕಚ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆದ ನಂತರ ಹಸಿಟ್ಟು ಹಾಕೋಬೇಕು. ಅಕ್ಕಿ ಹಸಿಟ್ಟು, ರಾಗಿ ಹಸಿಟ್ಟಿಗೂ ಹಿಂಗೆ ಮಾಡ್ಬೋದು, ಅಕ್ಕಿ ಹಸಿಟ್ಟಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಅಕ್ಕಿ ರೊಟ್ಟಿಗೆ ಅಕ್ಕಿ ಹಸಿಟ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಫಸ್ಟು ನಾವು ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಸಿಟ್ಟಿಗೆ ಇದೆಲ್ಲ ಫುಲ್ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೊಪ್ಪು ಈರುಳ್ಳಿ ಎಲ್ಲ ಹಸಿಟ್ಟಿಗೆ ಮಿಕ್ಸ್ ಹಾಕ್ಕೊಂಡು ಆ ನಂತರ ಮಾಮೂಲಿ ನಾರ್ಮಲ್ ವಾಟರೇ ಹಾಕಿ, ಬಿಸಿ ವಾಟರು ಹಾರ್ಮ್ ವಾಟರ್ ಏನು ಬೇಡ, ಮಾಮೂಲಿ ತಣ್ಣಗಿರೋ ವಾಟರ್ನೇ ತಣ್ಣಗಿರೋ ನೀರನ್ನೇ ಹಾಕ್ಕೊಂಡು ಕಲಸ್ಕೊಳ್ಳಿ. ಬಿಸಿ ಇಷ್ಟೇ ಹಾಕ್ಕೊಂಡ್ರೂ ಸಹ ಸ್ಮೂತಾಗಿ ಸಾಫ್ಟಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ಬಿಸಿನೀರು ಹಾಕಬೇಕು, ಅಂಬಲಿ ಮಾಡ್ಕೋಬೇಕು ಅಂತ ಏನೂ ಇಲ್ಲ, ಮಾಮೂಲಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಈ ಅದಕ್ಕೆ ಕಲಸ್ಕೊಳ್ಳಿ. ಆದರೆ ಸ್ವಲ್ಪ ಗಟ್ಟಿ ಕಲಸ್ಕೊಬೇಡಿ, ಸ್ವಲ್ಪ ಸಾಫ್ಟಾಗಿ ಕಲಸ್ಕೊಳ್ಳಿ. ಆ ಥರ ಅಮ್ಕಿದ್ರೆ ಹೋಗಬೇಕು ಒಳಗಡೆಗೆ. ಆ ಥರ ನೀಟಾಗಿ ಕಲಸ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡಿ. ಅದು ಮುಚ್ಚಿಟ್ಟ ನಂತರ ನಾವು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ, ಇಲ್ಲ ಟೊಮೊಟೊ ಚಟ್ನಿ, ಪುದೀನ ಚಟ್ನಿ ಎಲ್ಲ ಚೆನ್ನಾಗಿರುತ್ತೆ. ಸೊಪ್ಪಿನ ಖಾರ ಅಂತ ಮಾಡ್ತೀವಿ, ಅದು ಸಹ ತುಂಬ ಚೆನ್ನಾಗಿರುತ್ತೆ ರೊಟ್ಟಿಗೆ. ಇಲ್ಲಿ ಒಂದು ಬೆಳ್ಳುಳ್ಳಿ ಹಾಕಿದ್ದೀನಿ, ಹುಣಸೆಹಣ್ಣು ಹಾಕಿದ್ದೀನಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ನಂತರ ಸಾಂಬಾರು ಸೊಪ್ಪು, ಒಂದೆರಡು ಪುದೀನ ಸೊಪ್ಪಿದ್ರೆ ಪುದೀನ ಸೊಪ್ಪು ಹಾಕ್ಕೊಳ್ಳಿ, ಕಡಲೆ ಹಾಕ್ಕೊಳ್ಳಿ. ಕಡಲೆ ಹಾಕ್ಕೊಂಡಷ್ಟು ಚಟ್ನಿ ಒದಗುತ್ತೆ. ಈಗ ನಾವು ಒಂದು ಹೋಳು ಕಾಯಿ ಹಾಕಿದ್ರು ಚಟ್ನಿ ಜಾಸ್ತಿ ಆಗಲ್ಲ ಅಂತಂದಾಗ ಕಡಲೆ ಜಾಸ್ತಿ ಹಾಕ್ಕೊಂಡಷ್ಟು ಚಟ್ನಿ ನಮಗೆ ಒದಗುತ್ತೆ, ಅದು ಜಾಸ್ತಿ ಆಗುತ್ತೆ. ರುಚಿಗೆ ತಕ್ಕಷ್ಟು ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ, ತೆಂಗಿನಕಾಯಿ ಹಾಕ್ಕೊಳ್ಳಿ, ಕಾಯಿ ಚಟ್ನಿ ರೆಡಿ ಆಯಿತು. ಇಷ್ಟೆಲ್ಲ ಹಾಕ್ಕೊಂಡ್ರೆ ಕಾಯಿ ಚಟ್ನಿ ರೆಡಿ ಆಯಿತು. ಈಗ ರೊಟ್ಟಿ ತಟ್ಟೋಣ ಬನ್ನಿ.
ಎರಡು ನಿಮಿಷ ನಾ ಹಿಂಗಿಟ್ಟಾಗ ಅದೆಲ್ಲ ಸ್ವಲ್ಪ ನೆಂದಿರುತ್ತೆ, ಸೊಪ್ಪು ಈರುಳ್ಳಿ ಹಿಟ್ಟು ಎಲ್ಲ ನೆಂದಿರುತ್ತೆ. ಅದಕ್ಕೆ ಒಂದು ಎರಡು ನಿಮಿಷ ಕಲಸಿ ಇಡಬೇಕು ಅಂತ ಹೇಳೋದು. ಈಗ ಮಾಮೂಲಿಗೆ ಬತ್ತಂಥ ಕವರ್ಗಳೇ ಸಿಗುತ್ತೆ ಮಾರ್ಕೆಟಲ್ಲಿ, ನಮಗೆ ಎಣ್ಣೆ ಕವರೇ ಸಾಕು. ಈಗ ತಗೊಂಡು ಉಂಡೆ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೀಟಾಗಿ ಈ ಥರ ತಟ್ಟಬೇಕು. ಇದು ಈರುಳ್ಳಿ ಹಾಕಿರೋದ್ರಿಂದ ಮಧ್ಯ ಮಧ್ಯದಲ್ಲಿ ಪಾಲು ಬಿಡುತ್ತೆ, ಬಿರುಕು ಬಿಡುತ್ತೆ. ಆವಾಗ ಅದನ್ನು ಅಲ್ಲಲ್ಲೇ ಅಲ್ಲಲ್ಲೇ ಸರಿ ಮಾಡ್ಕೊಳ್ತಾ ಬಂದರೆ ನೀಟಾಗಿ ಬರುತ್ತೆ. ನೋಡಿ, ಸೊಪ್ಪೆಲ್ಲ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಹ್ಞೂ ಎಲ್ಲ ಸರಿ ಇದೆ. ಗಾರ್ಲೆ ಮೇಲೆ ಹಾಕಿ ಬೇಯಿಸ್ಕೊಳ್ಳೋಣ. ಹಾಕಿ ಒಂದು ಸ್ಪೂನ್ ಎಣ್ಣೆ ಸುತ್ತ ಹಾಕಿ ಮುಚ್ಚಿಬಿಡಿ. ಮುಚ್ಚಿದಾಗ ಏನಾಗುತ್ತೆ ಅಂತಂದರೆ ಆ ಹವೆಲಿ ಸೊಪ್ಪು ಸಹ ಸ್ವಲ್ಪ ಬೆಂದಂಗೆ ಆಗುತ್ತೆ. ಅದಕ್ಕೆ ಮುಚ್ಚೋದು. ಮುಚ್ಚಿ ಬೇಯಿಸಿದಾಗ ಸ ಹಸಿ ಹಿಟ್ಟು ಹಿಟ್ಟಾಗಲಿ ಸೊಪ್ಪಾಗಲಿ ಸ್ವಲ್ಪ ಬೇಯುತ್ತೆ ಹವೆಗೆ ಅಂತ. ನಿಮಗೆ ಸಾಫ್ಟ್ ಬೇಕು ಅಂತಂದರೆ ಆಗಿಂದಾಗಲೇ ಮಗ್ಚಾಕ್ತಾಯಿದ್ರೆ ಸಾಫ್ಟ್ ಬರುತ್ತೆ. ಇಲ್ಲ ನಮ್ಗೆ ನಮಗೊಂದು ಸ್ವಲ್ಪ ಕ್ರಿಸ್ಪಿ ಬೇಕು ಅಂತಂದರೆ ಸ್ವಲ್ಪ ಬೇಯಿಸಬೇಕು ಚೆನ್ನಾಗಿ ಅಷ್ಟೆ. ಆದರೆ ಹಸಿಟ್ಟು ಮಾತ್ರ ಹಸಿಟ್ಟಲ್ಲೇ ಇರೋದು. ದಪ್ಪ ದಪ್ಪ ಹಸಿಟ್ಟು ಬಿಡಿಸಿದ್ರೆ ರೊಟ್ಟಿ ಯಾವುದೇ ಥರ ಮಾಡಿದ್ರೆ ಅದು ಸಾಫ್ಟ್ ಆಗೋಲ್ಲ. ಹಸಿಟ್ಟನ್ನ ನಾವು ಮಿಲ್ ಮಾಡಿಸ್ಬೇಕಾದ್ರೆ ತುಂಬ ಸಾಫ್ಟಾಗಿ ಸಣ್ಣಕ್ಕೆ ಬಿಡಿಸಿದಾಗ ನಾವು ಬರೀ ಅಕ್ಕಿ ರೊಟ್ಟಿ, ಪ್ಲೈನ್ ಅಕ್ಕಿ ರೊಟ್ಟಿ ಮಾಡಿದ್ರು ಅದು ಸಾಫ್ಟಾಗಿ ಬರುತ್ತೆ. ನೋಡಿ, ಅಕ್ಕಿ ರೊಟ್ಟಿ ರೆಡಿಯಾಗಿದೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಟೇಸ್ಟ್ ಮಾಡಿ ನೋಡಿ.